ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿನ ನಾನು ನಿಮಗೆ ಒಂದು ಹೊಸ ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಹೆಸರು ಬಂದ್ಬಿಟ್ಟು CURD RICE, ಮೊಸರನ್ನ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಯಾವ ಥರ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಫಸ್ಟು ಏನು ಮಾಡಬೇಕು ಅಂದರೆ, ಒಂದು ಮಿಕ್ಸಿ ತೊಗೊಂಬಿಟ್ಟು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಜಾರಲ್ಲಿ ನೀವೇನು ಮಾಡಬೇಕು ಅಂದರೆ ಕರಿ ಲೀವ್ಸು, ಕರಿಬೇವು ಮತ್ತು ಕುಮಿನ್ ಸೀಡ್ಸು, ಸ್ವಲ್ಪ ಜೀರಿಗೆ. ನಾನು ಇದಕ್ಕೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಆಮೇಲೆ ಜಿಂಜರು ಮತ್ತು ಗಾರ್ಲಿಕ್ಕನ್ನು ಕೂಡ ಹಾಕೋಬೇಕು. ಆಮೇಲೆ ಗ್ರೀನ್ ಚಿಲ್ಲಿ, ಹಸಿಮೆಣ್ಸಿಕಾಯಿನ ಹಾಕೋಬೇಕು. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕಿಟ್ಕೊಳ್ಳಿ. ಸೊ ಇಟ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಓಕೆ, ಸೊ ಇವಾಗ ಹಾಗಾದರೆ ಬನ್ನಿ ನಾವು ಇವಾಗ ಇದನ್ನು ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಹೇಳ್ದಂಗೆ ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿದೆ. ಸೊ ಇವಾಗ ತರಿ ತರಿಯಾಗಿ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮತ್ತೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಆನಿಯನ್ ಬೇಕು. ನಾನು ಸಣ್ಣದಾಗಿ ಆನಿಯನ್ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿ ಲೀವ್ಸು ಬೇಕು. ಸೊ ಕರಿ ಲೀವ್ಸನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್, ಯೂಶ್ವಲಿ ಕ್ಯಾಪ್ಸಿಕಮ್ ಹಾಕೋದಿಲ್ಲ, ಬಟ್ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇದಕ್ಕೆ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಕ್ಯಾಪ್ಸಿಕಮ್ನ ಕರೆದ್ಬಿಟ್ಟು ಸೈಡಿಗಿಟ್ಟು ಅದನ್ನು ಜೊತೆಗೆ ನೆಂಚ್ಕೊಂಡು ತಿನ್ನೋ ಥರ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಕರ್ಡ್ ರೈಸನ್ನು ಈ ಥರ ಮಾಡ್ತಾ ಇದ್ದೀನಿ. ಸೊ ನೀವು ನೋಡಿ ಇದನ್ನು ಕಂಪ್ಲೀಟಾಗಿ ವೀಡಿಯೋನ, ನಿಮಗೆ ಅವಾಗ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಸೊ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಬೇಕು. ಹಾಗೆ ಮೇನಾಗಿ ಕರ್ಡ್ ರೈಸಿಗೆ ಪೋಮೋಗ್ರಾನೆಟಿನ್ ಬೇಕು. ಅದನ್ನು ನಾನು ಕ್ಲೀನಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಗ್ರೇಪ್ಸ್ ಬೇಕಾಗುತ್ತೆ. ಗ್ರೇಪ್ಸ್ನ ನಾನು ಹಿಡಿ ಹಿಡಿಯಾಗಿ ಹಾಕ್ತಾ ಇಲ್ಲ. ಸೊ ಒಂದು ಪೀಸ್ನ ಅಂದರೆ ಎರಡು ಹೋಳಾಗಿ ಸೊ ಈ ಥರ ಪೀಸ್ ಪೀಸ್ ಮಾಡಿ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಕರ್ಡ್ ರೈಸಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಹಾಗಾದರೆ ಏನು ಮಾಡೋದು, ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವಾಗ ಹೇಳ್ದಂಗೆ ಸೊ ಸ್ವಲ್ಪ ಈ ಕ್ಯಾಪ್ಸಿಕಮನ್ನು ಕರೆದಿಟ್ಕೋಬೇಕು. ಅದಕ್ಕೆ ಗ್ಯಾಸ್ ಮೇಲೆ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಅದು ಚೆನ್ನಾಗಿ ಕಾದ ಮೇಲೆ ನೀವು ಕ್ಯಾಪ್ಸಿಕಮನ್ನು ಸ್ವಲ್ಪ ಬ್ರೌನ್ ಬರೋ ಥರ ಕರೆದ್ಬಿಟ್ಟು ಒಂದು ಸೈಡಿಗೆ ಎತ್ತಿಟ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಸೊ ಇವಾಗ ಕ್ಯಾಪ್ಸಿಕಮ್ನ ನಾನು ಹಾಕ್ತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ಇದೆಲ್ಲ ಹಾಕ್ತಾ ಇದ್ದೀನಿ. ಸೊ ಚೆನ್ನಾಗಿ ಅದು ಕೂಡ ಫ್ರೈ ಆಗ್ತಾ ಇದೆ. ಸೊ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು ಅದರಲ್ಲಿ. ಓಕೆ, ನೀಟಾಗಿ ಫ್ರೈ ಆಗಬೇಕು. ಅದು ಬ್ರೌನಿಷ್ ಕಲರ್ ಬರಬೇಕು. ಸೊ ಬ್ರೌನಿಷ್ ಕಲರ್ ಬರೋ ತನಕನೂ ಅದನ್ನು ಹುರಿಬೇಕು. ಸೊ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ಆಮೇಲೆ ಅದನ್ನು ತೆಗೆದು ಇಟ್ಕೋಬೇಕಾಗುತ್ತೆ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಬ್ರೌನಿಷ್ ಕಲರ್ ಆಗಿದೆ. ಈ ಟೈಮಲ್ಲಿ ನೀವು ತೆಗಿಬೇಕು. ಓಕೆ, ಈ ಥರ ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಬಿಡಿ.
ನೋಡಿ ಫ್ರೆಂಡ್ಸ್, ಇವಾಗ ಕ್ಯಾಪ್ಸಿಕಮ್ ಎಲ್ಲ ತೆಗ್ದಿದ್ದಾಯಿತು. ಈಗ ಸ್ವಲ್ಪ ಏನಂತ ಹೇಳಿದರೆ ಸ್ವಲ್ಪ ಒಗ್ಗರಣೆನ ಹಾಕಬೇಕಾಗುತ್ತೆ. ಜೀರಿಗೆ, ಆಮೇಲೆ ಸಾಸಿವೆ, ಸೊ ಅದೆಲ್ಲದನ್ನು ಹಾಕಬೇಕು. ಓಕೆ, ಸ್ವಲ್ಪ ಇಂಗನ್ನು ಕೂಡ ಹಾಕಿ. ಸೊ ಇಂಗನ್ನೆಲ್ಲ ಹಾಕಿ ನೆಕ್ಸ್ಟ್ ಇವಾಗ ನೀವೇನು ಆವಾಗಲೇ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ನಾವು, ಅದನ್ನು ಹಾಕಬೇಕು. ಸೊ ಅದನ್ನು ಪೂರ್ತಿಯಾಗಿ ಹಾಕಿ. ನಿಮ್ಗೆ ಎಷ್ಟು ಖಾರ ಬೇಕು ಅಂತ ನಿಮ್ಗೆ ಅನಿಸುತ್ತೋ ಸೊ ಅಷ್ಟನ್ನು ನೀವು ಅಂದರೆ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಇದು ಮಾಡಿ. ಸೊ ಇವಾಗ ಅದನ್ನು ಮಿಕ್ಸಿ ಮಾಡಿದ್ದೇನಿತ್ತಲ್ಲ ಅದನ್ನೆಲ್ಲ ನೀಟಾಗಿ ಒಗ್ಗರಣೆಗೆ ಹಾಕ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಒಂದು ನೀಟಾಗಿ ಅದು ಫ್ರೈ ಆಗಬೇಕು ಚೆನ್ನಾಗಿ. ಅಟ್ಲೀಸ್ಟ್ ಒಂದು ಸ್ವಲ್ಪ ಲೈಟ್ ಬ್ರೌನ್ ಅನ್ನೋ ಥರ ಅದು ಬರಬೇಕು. ತುಂಬ ಬ್ರೌನಿಷ್ ಆಗೋದು ಬೇಡ, ಸ್ವಲ್ಪ ಲೈಟ್ ಬ್ರೌನ್ ಇದಾಗಬೇಕು. ಸೊ ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು ಆಗ್ತಾ ಇದೆ. ಸೊ ಈ ಟೈಮಲ್ಲಿ ನೀವು ಕರಿ ಲೀವ್ಸು, ಕರ್ಬೇವನ್ನು ಹಾಕಬೇಕು. ಕರ್ಬೇವು ಹಾಕಿ ನೇನು ಅದು ಹಾಕಿ ಸ್ವಲ್ಪ ಬ್ರೌನಿಷ್ ಕಲರ್ಗೆ ಬರ್ತಾ ಇದೆ ನೋಡಿ, ನೋಡ್ತಾ ಇರ್ಬೋದು ಬ್ರೌನಿಷ್ ಕಲರಿಗೆ ಹಾಕಿ ಹಾಕಿ ಬರ್ತಾ ಇದೆ. ಅದು ಬ ಬ್ರೌನಿಷ್ ಕಲರಿಗೆ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನೀವು ಆನಿಯನ್ ಏನು ಹೆಚ್ಕೊ ಹೆಚ್ಚಿಟ್ಕೊಂಡಿದ್ರಲ್ವಾ, ಸೊ ಅದನ್ನು ಹಾಕಬೇಕು. ನೀಟಾಗಿ ಅದು ಒಂದೊಂದೇ ಇಟ್ಕೊಂಡಿರುತ್ತೆ. ಸೊ ಅದನ್ನು ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಇದು ಮಾಡಬೇಕು, ಜಾಸ್ತಿ ಅದು ಆನಿಯನ್ ಕುಕ್ ಆಗುವಂಥದ್ದೇನು ಬೇಡ. ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಅಷ್ಟು ಒಂಚೂರು ಕುಕ್ ಮಾಡಿದರೆ ಸಾಕು. Because ತುಂಬ ಕುಕ್ ಆದರೆ ಅಷ್ಟೊಂದು ಇದಿರಲ್ಲ. ಸ್ವಲ್ಪ ಲೈಟಾಗಿ ಆನಿಯನ್ ಕುಕ್ ಆದರೆ ಸಾಕಾಗತ್ತೆ. ಓಕೆ, ಸೊ ಈ ಟೈಮಲ್ಲಿ ನೀವೇನಂತ ಹೇಳಿದ್ರೆ ಆಲ್ಮೋಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ಅದು ಕಲರ್ ಚೇಂಜ್ ಆಗಿದೆ ಆನಿಯನ್ನಿಂದು. ಸೊ ಅದ್ರ ಆನಿಯನಿಂದ ಕಲರ್ ಚೇಂಜ್ ಆಗಿದೆ ಸ್ವಲ್ಪ ಆಗ್ತಿದ್ದಂಗೆ ನೀವೇನು ಮಾಡಿಬಿಡ್ಬೇಕು, ಗ್ಯಾಸ್ನ ಆಫ್ ಮಾಡಿಬಿಡಿ. ಓಕೆ, ಸೊ ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿದೆ. ಸೊ ಇದನ್ನು ನೀಟಾಗಿ ಇದೇ ಥರನೇ ಮಿಕ್ಸ್ ಮಾಡಿ ಸ್ವಲ್ಪ. ಆ ಹೀಟಿಗೇನೆ ಆನಿಯನ್ ಬೆಂದ್ಬಿಡುತ್ತೆ. ಸೊ ತುಂಬ ಕುಕ್ ಮಾಡೋಕ್ಕೆ ಹೋಗಬೇಡಿ ಆನಿಯನ್ನ. ತುಂಬ ಕುಕ್ ಮಾಡಿದರೆ ಅದು ಅಷ್ಟೊಂದು ಚೆನ್ನಾಗಿ ಅಂತಂದೇಳಿ ಅನ್ಸೋದಿಲ್ಲ. ಓಕೆ ಓಕೆ ನಾನು ಇವಾಗ ಇದು ಆಗಿದೆ. ಸೊ ನಾನು ಗ್ಯಾಸಿಂದ ಕೆಳಗಡೆ ಇಳಿಸ್ಕೊಂಡೆ. ಇದು ಸ್ವಲ್ಪ ತಣ್ಣಗಾಗಬೇಕು. ಸೊ ತಣ್ಣಗಾದ ಮೇಲೆ ಅವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಸೊ ಇವಾಗ ನಿಮ್ಮ ಹತ್ರ ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ಪೊಮೊಗ್ರಾನೆಟಿಂದು ಮತ್ತು ಗ್ರೇಪ್ಸಿಂದು ಇವೆರಡೂ ಕೂಡ ಇದಕ್ಕೆ ಹಾಕಬೇಕಾಗುತ್ತೆ. ಓಕೆ.
ಓಕೆ, ಸೊ ಇವಾಗ ಆಲ್ಮೋಸ್ಟ್ ಇದು ಸ್ವಲ್ಪ ತಣ್ಣಗಾಗಿದೆ. ಸೊ ಈ ಟೈಮಲ್ಲಿ ನೀವೇನು ಮಾಡಬೇಕು ಅಂತಂದೇಳಿದರೆ, ಇದೇನು ಪೋಮೋಗ್ರಾಮನೇಟಿಂದ ಇದು ಇತ್ತಲ್ವ, ಸೊ ಇದನ್ನು ಸ್ವಲ್ಪನೇ ನೀವು ಇದಕ್ಕೆ ಹಾಕೋಬೇಕು ಈ ಥರ. ಓಕೆ, ಸೊ ಈ ಥರ ಇದನ್ನೆಲ್ಲ ಹಾಕೊಂಬಿಡಿ ನೀಟಾಗಿ. ನೀವು ಸಾಲ್ಟು ಅದನ್ನು ಕೊನೆಗೆ ನೀವು ಎಲ್ಲ ಹಾಕಿದ ಮೇಲೆ ನೀವು ಹಾಕಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ಮುಂಚೆನೇ ನೀವು ಹಾಕಿದರೆ ಅದು ಎಷ್ಟು ಏನು ಅಂತ ಅಷ್ಟು ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಎಲ್ಲ ಹಾಕಿದ ಮೇಲೆ ನೀವು ಇದು ಹಾಕಬೇಕು. ಇವಾಗ ಇದ್ರ ಜೊತೆಗೆ ನಾನು ಇದನ್ನು ಗ್ರೇಪ್ಸನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಸೊ ಎಲ್ಲನೂ ಹಾಕಿದೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಡಿ. ಓಕೆ, ಸೊ ಈ ಥರ ನೀಟಾಗಿ, ಅಂದರೆ ನೀವು ಮುಂಚೆನೇ ಬಿಸಿ ಇದ್ದಾಗಲೇ ಹಾಕಿದರೆ ಏನಾಗುತ್ತೆ ಅಂದರೆ ಅದೂ ಕೂಡ ಬೆಂದ್ಬಿಡುತ್ತೆ. ಸೊ ಹಸಿ ಹಸಿದಾಗಿ ಸ್ವಲ್ಪ ಇದಿದ್ರೆ ಚೆನ್ನಾಗಿ ನಿಮಗೆ ಟೇಸ್ಟ್ ಅಂತ ತುಂಬ ಚೆನ್ನಾಗಿ ಸಿಗುತ್ತೆ. ನಿಮಗೆ ಬೇಕು ಅಂತ ಹೇಳಿದರೆ ಇದು ಆಪ್ಷನಲ್ಲು. ಇನ್ನೊಂದೇನಂತ ಹೇಳಿದರೆ ಕ್ಯಾರೆಟನ್ನು ನೀವು ಗ್ರೇಟೆಡ್ ತುರಿದ್ಬಿಟ್ಟು ನೀವು ಹಾಕೋಬೋದು. ಇದು ಆಪ್ಷನಲ್, ನಿಮಗೆ ಬೇಕು ಅಂತಂದು ಹೇಳಿದರೆ ಹಾಕಿ, ಇಲ್ಲ ಅಂದರೆ ಬೇಡ. ಮಕ್ಕಳು ಮಾತ್ರ ತುಂಬ ಖುಷಿಪಟ್ಟು ಇದನ್ನು ತಿಂತಾರೆ. ಸೊ ಅಂದರೆ ಕ್ಯಾರೆಟು ಇದೆಲ್ಲದನ್ನು ಮೊಸರನ್ನದಲ್ಲಿ ಇರೋದ್ರಿಂದ ತುಂಬ ಖುಷಿಪಟ್ಟು ತಿಂತಾರೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಕೂಡ ಇದಕ್ಕೆ ಆ್ಯಡಪ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸಣ್ಣದಾಗಿ ತುರಿದಿದ್ದೀನಿ, ತುಂಬ ಉದ್ದದಾಗಿ ತುರಿದಿಲ್ಲ. ಬಾಯಿಗೂ ಕೂಡ ಅಷ್ಟೊಂದು ನಿಮಗೆ ಸಿಗೋದಿಲ್ಲ ಕ್ಯಾರೆಟು. ಸೊ ಆ ಲೆವೆಲ್ಲಿಗೆ ನಾನು ನೀಟಾಗಿ ಇದನ್ನು ತುರಿದ್ಬಿಟ್ಟು ಮಿಕ್ಸ್ನ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಮಿಕ್ಸ್ ಆಯಿತು. ಇದಕ್ಕೆ ಇವಾಗ ಸ್ವಲ್ಪ ಸಾಲ್ಟನ್ನು ನಾವು ಹಾಕೋಣ. ಓಕೆ ಓಕೆ ಸೊ ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಹಾಗೆ ಇವಾಗೇನೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಬಿಡಿ, ಇಲ್ಲ ನೀವು ಕೊನೆಗೆ ಮೊಸರನ್ನ ಎಲ್ಲ ಕಲಸಿದ ಮೇಲೂ ಕೂಡ ಇದನ್ನು ಹಾಕ್ಬೋದು. ಸೊ ಆಮೇಲೆ ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕಾಗುತ್ತೋ ಸೊ ಅಷ್ಟನ್ನು ಹಾಕಿ, ನಾನು ಎಷ್ಟು ಬೇಕು ಅಂತ ನೋಡ್ಕೊಂಬಿಟ್ಟು ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕು ಅನ್ನೋದು ನೋಡ್ಕೊಂಬಿಟ್ಟು ಈಗ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ನೀವೇನು ಮಾಡಬೇಕು ಅಂದರೆ ನೀಟಾಗಿ ಅದು ಎಲ್ಲ ಕಡೆಯೂ ಮಿಕ್ಸ್ ಆಗೋ ಥರ ಇದನ್ನು ಮಿಕ್ಸ್ ಮಾಡಬೇಕು. ಓಕೆ, ಸೊ ನೀಟಾಗಿ ಅದು ನೀಟಾಗಿ ಎಲ್ಲ ಇದಕ್ಕೂ ಕೂಡ ಮಿಕ್ಸ್ ಆಗೋ ಥರ, ಎಲ್ಲದಕ್ಕೂ ಹತ್ತೋ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಸೊ ಓಕೆ, ಇವಾಗೆಲ್ಲ ಮಿಕ್ಸ್ ಆಗಿದೆ, ಇದೆಲ್ಲ ರೆಡಿ ಆಗಿದೆ. ಸೊ ಹಾಗಾದರೆ ಬನ್ನಿ, ಇವಾಗ ಅನ್ನನೂ ಕೂಡ ನಾನು ಕುಕ್ಕರಲ್ಲಿ ಮಾ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದು ಸ್ವಲ್ಪ ಅನ್ನ ಮಾಡಿದ ತಕ್ಷಣ ನೀವು ಬಿಸಿ ಇದ್ದಾಗಲೇ ಮೊಸರು ಹಾಕಿ ಇದು ಮಾಡಬಾರ್ದು. ಸೊ ಅದು ಸ್ವಲ್ಪ ಆರಬೇಕು, ತಣ್ಣಗಾಗಬೇಕು ಅನ್ನ. ಸೊ ಅನ್ನ ಮಾಡಿದ್ದು ತಣ್ಣಗಾದ ಮೇಲೆ ನೀವಿದು ಈ ಒಗ್ಗರಣೆಗೆ ನೀವು ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಇರುತ್ತೆ. ಓಕೆ, ಸೊ ಹಾಗಾದರೆ ಬನ್ನಿ ಇವಾಗ ಅನ್ನನ ಈ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಅನ್ನನ ನಾನೊಂದು ಬೇಷನಿಗೆ ಹಾಕಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನೀಟಾಗಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇವಾಗ ಒಗ್ಗರಣೆನ ಹಾಕ್ಬಿಟ್ಟು ನಾನು ಕಲಿಸ್ತಾ ಇದ್ದೀನಿ.
ನೋಡಿ ಇವಾಗ ಸೊ ನೀಟಾಗಿ ಇದನ್ನು ಹಾಕ್ತಾ ಇದ್ದೀನಿ. ಸೊ ಹಾಕೊಂಡ್ಬಿಟ್ಟು ನೀಟಾಗಿ ಅದನ್ನು ಕಲಿಸ್ಬೇಕು. ನೀವು ನೋಡ್ತಾ ಇರ್ಬೋದು. ಸೊ ಅದರೊಳಗಡೆನೂ ಕೂಡ ಹಾಕ್ಕೊಂಬಿಟ್ಟು ನೀಟಾಗಿ ನಾನು ಕಲಿಸ್ತಾ ಇದ್ದೀನಿ. ಅದು ಪೂರ್ತಿಯಾಗಿ ನೀಟಾಗಿ ಪ್ರತಿಯೊಂದೂ ಕೂಡ ಮಿಕ್ಸ್ ಆಗಬೇಕು. ನೀಟಾಗಿ ಅದು ಮಿಕ್ಸ್ ಆಗೋ ತನಕನೂ ನೀಟಾಗಿ ಕಲಿಸ್ಬೇಕು. ನಾನು ಆ್ಯಕ್ಚುಲಿ ಸಣ್ಣದಾಗುತ್ತೆ ಅದು, ನಾನೇನು ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ ಸಣ್ಣದಾಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಬೇಸನಲ್ಲೇ ಅನ್ನ ಹಾಕ್ಕೊಂಬಿಟ್ಟು ನಾನು ಕಲಿಸ್ತಾ ಇದ್ದೀನಿ. ಅನ್ನನ ನೀವು ಸ್ವಲ್ಪ ಮೆತ್ತಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ಒಟ್ನಲ್ಲಿ ಏನಂತ ಹೇಳಿದರೆ ಉದ್ರುದ್ರಾಗಿದ್ರೂ ಓಕೆನೆ, ಅಥವಾ ನೀವು ಮೆತ್ತಗೆ ಮಾಡ್ಕೊತೀನಿ ಅಂತ ಹೇಳಿದ್ರೂ ಓಕೆನೆ. ಬಟ್ ಏನಂತ ಹೇಳಿದರೆ ಇದೆಲ್ಲದನ್ನು ನೀವು ಹಾಕ್ಬೋದು. ಅದ್ರ ಅದ್ರ ಹಾಗೇನೆ ಇದ್ರ ಜೊತೆಗೆ ನೀವು ಗೋಡಂಬಿನೂ ಕೂಡ ಹಾಕ್ಬೋದು ಈ ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಇಲ್ಲ ಮೇಲ್ಗಡೆ ಗಾರ್ನಿಷಿಂಗ್ ಕೂಡ ನೀವು ಹಾಕ್ಬೋದು. ಸೊ ಇವಾಗ ನೀವೇನು ಮಾಡಬೇಕು ಅಂದರೆ ಮೊಸರನ್ನ ನೀವು ಹಾಕ್ಕೋಬೇಕು. ಮೇನ್ ಏನಂತ ಹೇಳಿದರೆ ನೀವು ಅನ್ನ ಆರಿರಬೇಕು. ಅನ್ನ ಆರಿದಾಗ ನೀವು ಈ ಒಗ್ಗರಣೆ ಮತ್ತು ಮೊಸರನ್ನ ಹಾಕೋಬೇಕು. ಅಕಸ್ಮಾತ್ ಅನ್ನ ಬಿಸಿ ಇದ್ದು ನೀವು ಮೊಸರನ್ನ ಹಾಕೊತೀನಿ ಅಂತ ಹೇಳಿದರೆ ಅದು ತುಂಬ ಫುಲ್ ಹೀರ್ಕೊಂಡ್ಬಿಡುತ್ತೆ. ನಿಮಗೆ ಅವಾಗ ಆ ಮೊಸರನ್ನ ಅನ್ನೋ ಒಂದು ಇದನ್ನೇ ಸಿಗಲ್ಲ, ತುಂಬ ಗಟ್ಟಿಯಾಗಿ ಇದಾಗ್ಬಿಡುತ್ತೆ. ಸೊ ಅದಕ್ಕೆ ಏನಂತ ಹೇಳಿದರೆ ಮೊಸರನ್ನ ನೀವು ಮತ್ತು ಒಗ್ಗರಣೆ ಎಲ್ಲದನ್ನು ಆರು ಅನ್ನ ಆರಿದ ಮೇಲೆ ನೀವು ಹಾಕಿ ಕಲಿಸ್ಬೇಕಾಗುತ್ತೆ. ಓಕೆ, ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಮೊಸರನ್ನ ಹಾಕಿ ಕಲಿಸ್ತಾ ಇದ್ದೆ. ನೀವು ನೋಡಬೇಕು ಎಷ್ಟು ಬೇಕಾಗತ್ತೆ ಅದಕ್ಕೆ, ಎಷ್ಟು ಮೊಸರನ್ನ ಹಾಕಿದರೆ ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೀವು ನೋಡ್ತಿದ್ದೀರಾ, ಸೊ ಮೊಸರನ್ನ ಕಂಪ್ಲೀಟಾಗಿ ಆಗಿದೆ. ಓಕೆ, ಇವಾಗ ನಾವೊಂದು ಸರ್ವಿಂಗ್ ಪ್ಲೇಟಿಗೆ ನಾವು ಇದನ್ನು ಹಾಕೋಣ ಬನ್ನಿ. ಓಕೆ, ಸೊ ಇವಾಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಅಲ್ಲೊಂದು ಬ್ಲ ಬೌಲ್ ತೊಗೊಂಡಿದ್ದೀನಿ. ಸೊ ಅಂದರೆ ನಾನು ನೀಟಾಗಿ ಸರ್ವಿಂಗ್ ಮಾಡೋಕ್ಕೆ ಅದ್ರ ಕೆಳಗಡೆ ನಾನು ಪೊಮೊಗ್ರಾನೆಟ್ ಹಾಕಿಟ್ಕೊಂಡಿದ್ದೆ. ಸೊ ಇವಾಗ ನಾನು ಅದಕ್ಕೆ ಮೊಸರನ್ನನ ಒಂದು ಬಟ್ಲಿಗೆ ನೀಟಾಗಿ ಇದನ್ನು ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ನಾವಿವಾಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ನಾವೇನು ಮಾಡಬೇಕು ಅಂತ ಹೇಳಿದರೆ, ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಇದನ್ನು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಇದನ್ನು ನೀಟಾಗಿ ಇಲ್ಲೊಂದು ಸರ್ವಿಂಗ್ ಪ್ಲೇಟ್ ಇದೆ. ಓಕೆ, ಈ ಸರ್ವಿಂಗ್ ಪ್ಲೇಟಿಗೆ ನೀವೇನು ಮಾಡಬೇಕು ಅಂತ ಹೇಳಿದರೆ ಈ ಥರ ನೀಟಾಗಿ ಹಾಕ್ಬಿಡಿ. ನಾನು ಮುಂಚೆನೇ ಇದನ್ನು ಆಲ್ರೆಡಿ ಪ್ಲೇಟನ್ನು ನಾನು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇವಾಗ ನಾನೇನು ಮಾಡ್ತೀನಿ ಅಂದರೆ ಅದು ನೀಟಾಗೆಲ್ಲ ಸೆಟ್ ಆಗಿದೆ. ಓಕೆ, ಸೊ ಈ ಥರ ಸೆಟ್ ಆಗಿದೆ. ಇವಾಗ ನಾನು ನಿಧಾನಕ್ಕೆ ಇದನ್ನು ತೆಗಿತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ CURD RICE ಇವಾಗ ಆಲ್ಮೋಸ್ಟ್ ಆಗಿ ಇವಾಗ ಏನಾಗಿದೆ ಅಂದರೆ ರೆಡಿ ಆಗಿದೆ. ಓಕೆ ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಈ ಥರ ರೆಡಿ ಮಾಡಿದ್ದೀನಿ. ಸೊ ಇವಾಗ ಏನಂತ ಹೇಳಿದರೆ ಇದಕ್ಕೆ ಗಾರ್ನಿಷಿಂಗಿಗೆ ನಾವು ನೀಟಾಗಿ ರೆಡಿ ಮಾಡೋಣ. ಸೊ ನಾನು ಗೋಡಂಬಿನ ನಾನು ಹುರಿದ್ಬಿಟ್ಟು ಇಟ್ಕೊಂಡಿದ್ದೆ, ನೀಟಾಗಿ ಅಂದರೆ ಫ್ರೈ ಮಾಡಿ ನಾನು ಇಟ್ಕೊಂಡಿದ್ದೆ. ಸೊ ಇವಾಗ ನಾನು ಅದನ್ನು ಡೆಕೋರೇಟ್ ಮಾಡ್ತಾ ಇದ್ದೀನಿ ಇದರ ಮೇಲ್ಗಡೆ. ಈಗ ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ನಾನು ಮಾಡಿದ್ದೀನಿ. ಹಾಗೆ ನಾನು ಮುಂಚೆನೇ ನಾನು ಈ ಪ್ಲೇಟನ್ನು ನೀಟಾಗಿ ಡೆಕೋರೇಟ್ ಮಾಡಿದ್ದೆ. ಹಾಗೆ ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ದ್ರಾಕ್ಷಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಅದನ್ನು ಮಿಡಲ್ಲಿಗೆ ಈ ಥರ ಇಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಥರ ಇಟ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಮಜ್ಜಿಗೆ ಮೆಣಸಿನ್ಕಾಯಿನೂ ಕೂಡ ಜೊತೆಗೆ ಇಲ್ಲಿ ಇಡ್ತಾ ಇದ್ದೀನಿ. ಈ ಥರ ಮ ಮಿಡಲಲ್ಲಿ ಈ ಥರ ಸಿಗಿಸ್ಬಿಡಿ, ಇಲ್ಲ ಅಂದರೆ ಒಂದನ್ನು. ಓಕೆ, ಸೊ ಇವಾಗ ಇಲ್ಲಿ ಇಲ್ಲೊಂದು ನಾನು ಮಜ್ಜಿಗೆ ಮೆಣಸಿನ್ಕಾಯಿನ ಇಡ್ತಾ ಇದ್ದೀನಿ. ಹಾಂ, ಸೊ ಇವಾಗ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಈ ಮೊಸರನ್ನ ಜೊತೆಗೆ ಈ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಇದು. ಸೊ ಇದನ್ನು ನೀವು ತಿಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. I hope ನಿಮಗೆ ಈ ಡಿಶ್ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಇನ್ನೊಂದನ್ನು ನಾನು ನಿಮಗೆ ಹೇಳೋದನ್ನು ಮರ್ತುಬಿಟ್ಟಿದ್ದೆ. ನಾನು ನಿಮಗೆ ಹೇಳಿದ್ನಲ್ವಾ, ಸೊ ಕ್ಯಾಪ್ಸಿಕಮನ್ನು ಕರೆದ್ಬಿಟ್ಟು ಅದ್ರ ಜೊತೆಗೆ ಇಡಬೇಕು ಅಂತಂದೇಳಿ ಅದನ್ನು ಕೂಡ ಹೇಳಿದ್ದೆ ಅಲ್ವಾ. ಸೊ ಇವಾಗ ನಾನು ಅದನ್ನು ಕೂಡ ಇಲ್ಲಿ ಸೈಡಿಗೆ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಇದನ್ನು ಹಚ್ಕೊಂಡು ಇದನ್ನು ಒಂದೊಂದೇ ಅಂದರೆ ಒಂದು ಸ್ಪೂನು ಮೊಸರನ್ನ, ಆಮೇಲೆ ಒಂದು ಇದನ್ನು ನೀವು ತಿನ್ನೋದ್ರಿಂದ ತುಂಬ ಚೆನ್ನಾಗೂ ಇರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ ಅಂತ ಹೇಳ್ಬೋದು. ನಾನು ಇಲ್ಲೂ ಕೂಡ ಸೈಡಿಗೆ ಅದನ್ನು ಕೂಡ ನಾನು ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಸೈಡಿಗೆ ನಾನು ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ನೀವು ನೋಡಿ ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ನಾನು ಇದಕ್ಕೆ ಕರಿದಾದ್ಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿದ್ದೆ. ಸೊ ನಿಮಗೆ ಸಪ್ಪೆ ಇರುತ್ತಲ್ವ ಕ್ಯಾಪ್ಸಿಕಮ್ಮು, ಸೊ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಿ ನೀವು ಮೊಸರನ್ನ ಜೊತೆಗೆ ಈ ಕ್ಯಾಪ್ಸಿಕಮನ್ನು ಫ್ರೈ ಮಾಡಿದ್ದು ಮತ್ತು ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ಇದನ್ನು ನೀವು ನೆಂಚಿಗೆಗೆ ಅಂದರೆ ಒಂದು ಸ್ಪೂನು ಮಜ್ಜಿಗೆ ಅಂದರೆ ಅನ್ನ ಮೊಸರನ್ನನ ತಿಂದ್ಬಿಟ್ಟು ಈ ಮಜ್ಜಿಗೆ ಮೆಣಸಿನ್ಕಾಯಿನ ಕಟ್ಕೊಂಡು ತಿನ್ನೋದು ಮತ್ತು ಈ ಕ್ಯಾಪ್ಸಿಕಮನ್ನು ಒಂದೊಂದನ್ನು ಫ್ರೈ ಮಾಡಿದ್ದನ್ನು ತಿನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. I hope ನಿಮಗೆ ತುಂಬ ಇಷ್ಟ ಆಯಿತು ಅಂತಲೂ ಕೂಡ ನಾನು ಅನ್ಕೊತೀನಿ. ನಿಮ್ಗೆ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೊಂದು ಹೊಸದಾಗಿರುವಂಥ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, thank you so much.